ಹಾಯ್ ಫ್ರೆಂಡ್ಸ್, ಉಳಿದಿರೋ ಅನ್ನನ ಯಾವ ರೀತಿ ನಾವು ಸಂಡಿಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಅನ್ನ ಮಿಕ್ಕಿದಾಗ ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲ್ವಲ್ಲ, ಆವಾಗೆಲ್ಲ ನಾವು ಅನ್ನನ ಬಿಸಾಡದೆ ನಾವು ವರ್ಷ ಇಡೀ ಸಂಡಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಉಳಿದಿರೋ ಅನ್ನನ ತೊಗೊಂಡು ಮಿಕ್ಸಿಗೆ ಕಾಳು ಮೆಣಸು ಸ್ವಲ್ಪ ಖಾರಕ್ಕೆ ತಗ್ನಷ್ಟು, ಮತ್ತು ಒಣಗಿದ ಮೆಣಸಿನ್ಕಾಯಿ ಅಷ್ಟೇ ನಮ್ಮ ಖಾರಕ್ಕೆ ಬೇಕಾದಷ್ಟು ಹಾಕ್ಕೋಬೇಕು. ಎರಡನ್ನೂ ಹಾಕ್ತೀವಲ್ಲ, ಅದರಿಂದ ಜೀರಿಗೆ ಮತ್ತು ಪುಡಿ ಉಪ್ಪು, ಕಲ್ಲುಪ್ಪು ಎರಡರಲ್ಲಿ ನಮ್ಗೆ ಯಾವ್ದು ಇಷ್ಟ ಬಂದರೆ ಅದನ್ನು ಹಾಕ್ಕೋಬೋದು. ಸ್ವಲ್ಪ ಟೇಸ್ಟಿಗೆ ತಗ್ಗಷ್ಟು ಉಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದು ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ಯಾಕಂದರೆ ಎಲ್ಲ ಚೆನ್ನಾಗಿ ನೈಸಾಗಿದ್ದರೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಇವಾಗ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಆ ರೀತಿ ನೈಸಾಗಿ ಬರೋ ತನಕ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿರ್ಬೇಕು. ಇಲ್ಲ ಅಂದರೆ ಅನ್ನ ತುಂಬ ಗಟ್ಟಿಯಾಗಿಬಿಡುತ್ತಲ್ವ, ಅದರಿಂದ ಸ್ವಲ್ಪ ನೀರು, ತುಂಬ ನೀರು ಹಾಕ್ಕೊಂಬಿಟ್ರು ಆಮೇಲೆ ನೀರು ನೀರಾಗಿ ಆಗ್ಬಿಡುತ್ತೆ. ಆ ಥರ ಆಗಬಾರ್ದು. ಈ ಥರ ಸ್ವಲ್ಪ ನೀರು ಆ ಮಿಕ್ಸಿಗೆ ಮೆತ್ಕೊಳ್ದಿರ ತುಂಬ ಗಟ್ಟಿ ಆಗದಿರಂಗೆ. ಮತ್ತು ಒಂದು ಬಟ್ಟೆನ ತೊಗೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬಟ್ಟೆನ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಕಾಯೋ ಬಿಸಿಲಲ್ಲಿ ನೀವು 2 ದಿವಸ 3 ದಿವಸ ಕಾಯಿಸಿದ್ರೆ ಸಾಕು. ನೋಡಿ ಯಾವ ಥರ ಹಪ್ಳದ ಥರ ರೌಂಡಾಗಿ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಹಾಕ್ಕೋಬೋದು. ನೋಡಿ, ಇವಾಗ ನಾವು ಕೆಲವೊಂದನ್ನು ಹಪ್ಳದ ಥರ ಹಾಕಿದ್ದೀವಿ, ಕೆಲವೊಂದು ರೌಂಡ್ ರೌಂಡಾಗಿ ಸಂಡಿಗೆ ಥರ ಹಾಕ್ಕೊಂಡಿದ್ದೀವಿ. ಇದು ಒಂದು ದಿನ ಮಾಡಿದ್ರೆ ಒಂದು ವರ್ಷ ಫುಲ್ಲು ಬರುತ್ತೆ. ಮಿಕ್ಕಿನ ಅನ್ನನ ಯಾಕೆ ವೇಸ್ಟ್ ಮಾಡಬೇಕು? ಈ ಥರ ಮಾಡಿಕೊಂಡು ನಾವು ಮತ್ತೆ ಬೇಳೆ ಸಾರು ಅದು ಇದು ಮಾಡಿದಾಗ ನಮಗೆ ನಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂದಾಗ ಎಣ್ಣೆಲ್ಲ ಹಾಕ್ಕೊಂಡು ತಿನ್ಬೋದಲ್ಲ. ಹೇಗಿದೆ?